ಪದ್ಮನಾಭ ಬ್ಲಾಕ್ನಲ್ಲಿ ನಮ್ಮ ಪವನ್ ಸರ್ ಇದ್ದಾರೆ. ಅವರು ನಾಲ್ಕು ವಾರ್ಡಲ್ಲೂ ಓಡಾಡಿ ಎಲ್ಲ ಜನ ಸೇರ್ಬಿಟ್ಟು ಕಾರ್ಯಕರ್ತರನ್ನ ಇರಲಿ, ಜನಸಾಮಾನ್ಯರು ಇರಲಿ, ಎಲ್ಲರ ಮನೆ ಮನೆ ಹತ್ರ ಹೋಗ್ಬಿಟ್ಟು ಅವರನ್ನು ಕುಂದುಕೊರತೆಗಳನ್ನು ಬಗೆಹರಿಸ್ತಾ ಇದ್ದಾರೆ. ಹಾಗೇನೆ ನಮ್ಮ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಯ ಪ್ರಮೋದ್ ಶ್ರೀನಿವಾಸ್ ಅವರನ್ನು ಅದೇ ತರ ಮನೆ ಮನೆ ಅಭಿಯಾನ ಮಾಡ್ಬಿಟ್ಟು ಎಲ್ಲ ಮನೆ ಮನೆಗೆ ಹೋಗ್ಬಿಟ್ಟು ಯಾವುದೇ ಒಂದು ಗೃಹ ಜ್ಯೋತಿ ಇರಲಿ, ಗೃಹಲಕ್ಷ್ಮಿ ಇರಲಿ, ಅದೆಲ್ಲ ಮಾಡಿಸ್ಕೊಡ್ತಾ ಇದ್ದಾರೆ. ಯಾರು ಬರ್ತಾ ಇಲ್ಲ, ಅದೆಲ್ಲ ಒಳ್ಳೆ ಕೆಲಸ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ರಘುನಾಥ್ ನಾಯ್ಡು ಸಾಹೇಬರು ಸಹ ನಾಯಕರಾಗಿ ಆಯ್ಕೆಯಾಗಿ ನಮಗೆ ಸೇರ್ಪಡೆಯಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಬಂದರು. ಇನ್ನೂ ಬಲ ಬಂದಂಗಾಯ್ತು. ನಾವು ಈ ಸಲ ಪದ್ಮನಾಭನಗರ ಕ್ಷೇತ್ರದಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ಕಾರಣ ಇರಲಿ, ಈ ಸಲ ಬಿಜೆಪಿ ಪಕ್ಷಕ್ಕೆ ಸೋಲಿಸಲೇಬೇಕು ಅಂತ ತೊಡೆ ತೊಟ್ಕೊಂಡು ಎಲ್ಲ ಕಾರ್ಯಕರ್ತರು ಇವತ್ತು ಸೇರಿದೀವಿ, ಇಲ್ಲಿ ಸೇರ್ತಾ ಇದೀವಿ ಎಲ್ಲರೂ.
ರಾಜ್ಯ ಮಟ್ಟದಿಂದ ಕೆಪಿಸಿಸಿ ವತಿಯಿಂದ ನಮ್ಮ ಪದ್ಮನಾಭ ನಗರವನ್ನ ಸುರಕ್ಷಿತವಾಗಿ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಹೋಗ್ತಕ್ಕಂಥ ಬಹಳ ಯುವಕರು ಉತ್ಸಾಹದಿಂದ ಕೆಲಸ ಮಾಡ್ತಕ್ಕಂಥ ಶಕ್ತಿ ಇದೆ, ಎಲ್ಲರನ್ನೂ ಕರ್ಕೊಂಡು ಹೋಗ್ಬೇಕು ಅಂತಕ್ಕಂಥದ್ದು ಇದೆ. ಈ ಹಿನ್ನೆಲೆಯಲ್ಲಿ ಅವರು ಸಹಿತ ಬಹಳ ಜವಾಬ್ದಾರಿಯುತವಾಗಿ ಕೆಲಸ ಮಾಡ್ತಾ ಇದ್ದಾರೆ ಸನ್ಮಾನ್ಯ ಪವನ್ ರವರೇ ಮತ್ತು ಅಕ್ಬರ್ ರವರೇ. ಹಾಗೆಯೇ ಗ್ಯಾರಂಟಿ ಸ್ಕೀಮ್ ಕರ್ನಾಟಕದಲ್ಲಿ ನಮ್ಮ ಸರ್ಕಾರ ಇತ್ತೀಚಿನ ದಿನಗಳಲ್ಲಿ, ಸ್ವಾತಂತ್ರ್ಯ ಬಂದಾಗಲಿಂದ ನಾವು ಸರ್ಕಾರಗಳು ನೋಡ್ತಾ ಇದ್ದೀವಿ. ಯಾವ ಸರ್ಕಾರನೂ ಸಹಿತ ಬಡವರ ಬಗ್ಗೆ ನೇರವಾಗಿ ಅವ್ರ ಮನೆಗೆ ತಲುಪಿಸ್ತಕ್ಕಂಥ ಜವಾಬ್ದಾರಿಯುತವಾಗಿರ್ತಕ್ಕಂಥ ಕೆಲಸ ಮಾಡ್ತಾ ಇರೋದು ನಮ್ಮ ಸರ್ಕಾರ. ಇಡೀ ರಾಷ್ಟ್ರದಲ್ಲಿ, ಇಡೀ ದೇಶದಲ್ಲೇ ಗ್ಯಾರಂಟಿ ಸ್ಕೀಮ್ಗಳನ್ನು ಕೊಟ್ಟು ಬೇರೆ ಬೇರೆ ಗ್ಯಾರಂಟಿ ಕೆಲವು ಪ್ರಾರಂಭ ಮಾಡಿದ್ದಾರೆ, ಆದರೆ ಅವ್ರು ಯಾರು ಸಕ್ಸಸ್ಫುಲ್ ಆಗಿಲ್ಲ. ಸಿದ್ದರಾಮಯ್ಯನವರು ಮತ್ತು ಡಿ.ಕೆ. ಶಿವಕುಮಾರ್.
ನಮ್ಮ ಕಾಂಗ್ರೆಸ್ ಪಕ್ಷದ ಮುಖ್ಯ ಮುಖಂಡರುಗಳ ಮತ್ತು ಕಾರ್ಯಕರ್ತರ ಈ ಸಭೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮ ಮಾಜಿ ಸಂಸದರು, ಮಾಜಿ ಶಾಸಕರು ಹಾಗೂ ಹಾಲಿ ಆತ್ಮೀಯರು ಆದಂಥ ಸನ್ಮಾನ್ಯ ಶಿವರಾಮೇಗೌಡರೇ, ಆಮೇಲೆ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದಂಥ ಪ್ರಮೋದ್ ಶ್ರೀನಿವಾಸ್ ಅವರೇ, ಮಾಜಿ ನಗರ ಪಾಲಿಕೆ ಸದಸ್ಯರಾದಂಥ ಗೋವಿಂದರಾಜ್ ಅವರೇ ಹಾಗೂ ಮತ್ತೊಬ್ಬರು ಮಾಜಿ ನಗರ ಪಾಲಿಕೆ ಸದಸ್ಯರು ಲಕ್ಷ್ಮೀಪತಿ ಅವರೇ, ಇವತ್ತು ಈ ಒಂದು ಕ್ಷೇತ್ರದ ಬಗ್ಗೆ ಎಲ್ಲ ವಿಷಯಗಳು ಗೊತ್ತಿದೆ ಅಂತ ನಾನು ಹೇಳೋಕೆ ಹೋಗೋದಿಲ್ಲ. ಆದರೆ ಬಹಳಷ್ಟು ವಿಷಯಗಳು ನನ್ನ ಒಂದು ಅರಿವಿನಲ್ಲಿ ಇದೆ ಅದರ ಬಗ್ಗೆ. ಯಾಕಂದರೆ ಮೊದಲಿಂದನೂ ಕೂಡ ಅವಾಗವಾಗ ಪದ್ಮನಾಭನಗರಕ್ಕೆ ಬರೋದು ಹೋಗೋದು ಮತ್ತು ಕಾರ್ಯಕರ್ತರ ಜೊತೆ ಸಂಪರ್ಕ ಎಲ್ಲ ಕೂಡ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ಅಲ್ಲಿಯ ರಾಜಕೀಯದ ಸ್ಥಿತಿಗತಿಯನ್ನು ನನಗೆ ಗೊತ್ತಿದೆ. ಈಗ ತಾನೇ ನಮ್ಮ ಶಿವರಾಮೇಗೌಡರು ಭಾಳ ಚೆನ್ನಾಗಿ ಮಾತನಾಡಿದ್ದಾರೆ. ಅಂದರೆ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಹೋಗೋಣ ಮತ್ತು ಎಲ್ಲರೂ ಸೇರಿ ಪಾರ್ಟಿ ಕಟ್ಟೋಣ ಅಂತ ಅವರು ಹೇಳಿದ್ದಾರೆ. ರಘುನಾಥ್ ಅವರು ಕೂಡ ಮುಂದಿನ ದಿವಸಗಳಲ್ಲಿ ಒಂದು ಒಳ್ಳೆಯ ಸಭೆಯನ್ನು ಮಾಡಿ ಜನಸ್ತೋಮವನ್ನು ಸೇರಿಸಿ ಒಂದು ಕಾರ್ಯಕ್ರಮವನ್ನು ಶುರು ಮಾಡೋಣ ಅಂತ ಅವರು ಹೇಳಿದ್ದಾರೆ. ಬ್ಲಾಕ್ ಅಧ್ಯಕ್ಷರುಗಳು ಇಬ್ಬರು ಯುವಕರಿದ್ದಾರೆ. ಆದರೂ ಕೂಡ ಇಬ್ಬರು ಕೂಡ ಒಳ್ಳೆಯ ರೀತಿಯಾಗಿ ಚೆನ್ನಾಗಿ ಮಾತನಾಡಿದ್ದಾರೆ. ನಮ್ಮ ಇಬ್ಬರು ಬ್ಲಾಕ್ ಪ್ರೆಸಿಡೆಂಟ್ಸು ಯುವಕರಾಗಿದ್ದರೂ ಕೂಡ ಒಂದು ಉತ್ಸಾಹದಿಂದ ನಾವೆಲ್ಲರನ್ನೂ ಜೊತೆ ನಾವು ಕರ್ಕೊಂಡು ಹೋಗ್ತೀವಿ ಮತ್ತು ಹಳೆ ಕಾಂಗ್ರೆಸ್ನವರು, ಹೊಸ ಬಂದಿರೋರು ಎಲ್ಲರೂ ಕೂಡ ಸೇರಿಸಿ ನಾವು ಮುಂದೆ ಹೆಜ್ಜೆ ಇಡ್ತೀವಿ ಅಂತ ಅವರು ಚೆನ್ನಾಗಿ ಹೇಳಿದ್ದಾರೆ. ಗ್ಯಾರಂಟಿ ಅಧ್ಯಕ್ಷರು ಕೂಡ ಅವ್ರೇನು ಗ್ಯಾರಂಟಿನ ಕೊಡಲಿಲ್ಲ, ಆದರೆ ಚೆನ್ನಾಗಿ ಮಾತಾಡಿದ್ದಾರೆ. ಅವರು ಒಳ್ಳೆಯ ರೀತಿಯಲ್ಲಿ ಅವರು ಚೆನ್ನಾಗಿ ಮಾತನಾಡಿದ್ದಾರೆ. ಅದೇ ಮತ್ತು ಎಲ್ಲ ನಮ್ಮ ಲಕ್ಷ್ಮೀಪತಿನೂ ಮಾತಾಡಿದ್ರು, ಹಾಗೆ ಪ್ರಮೋದು ಮಾತಾಡಿದ್ರು, ಇನ್ನು ಕೆಲವರೆಲ್ಲ ಮಾತಾಡಿದ್ದಾರೆ. ನಮ್ಮ ಮಂಜಣ್ಣ ಅವರು ಮಾತಾಡ್ಬೋದಾಗಿತ್ತು, ಗೋವಿಂದರಾಜು ಮಾತಾಡ್ಬೋದಾಗಿತ್ತು. ಆದರೂ ಕೂಡ ಈಗೆಲ್ಲ ಇದ್ದಾರೆ. ಈಗ ಮುಂದೆ ಇರುವಂಥದ್ದು ಇದು ತಮಗೆಲ್ಲ ಗೊತ್ತಿದೆ, ಇದೇನು ಸುಲಭ ಅಂತ ನಾನು ಹೇಳೋಕೆ ಹೋಗೋದಿಲ್ಲ. ಪದ್ಮನಾಭನಗರದಲ್ಲಿ ನಾವು ಎಲ್ಲ ಸರಿಯಾಗಿ ಹೋಗ್ತದೆ, ಗೆದ್ದು ಬಿಡ್ತೀವಿ ಅಂತ ನಾನೇನು ಹೇಳೋಕೆ ಹೋಗೋಲ್ಲ. ಯಾಕಂದರೆ ಅದಕ್ಕೆ ನಾವು ಶ್ರಮ ಪಡಬೇಕಾಗ್ತದೆ ಮತ್ತು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಬಂದು ಕೆಲಸ ಮಾಡಬೇಕಾಗ್ತದೆ. ಅದು ಮಾಡಿದ್ರೆ ನಾವು ಸಾಧಿಸ್ತೀವಿ ಅಂತ ಹೇಳಿದ್ರೆ ಅದು ಖಂಡಿತವಾಗಿಯೂ ಆಗದೇ ಇರುವಂಥ ಮಾತು. ಆದ್ರಿಂದ ಪ್ರಥಮ ಆದ್ಯತೆ ಏನಂತ ಹೇಳಿದ್ರೆ ಎಲ್ಲರನ್ನೂ ಕೂಡ ಒಂದಾಗಿ ಹೋಗುವಂಥದ್ದು. ಯಾಕಂದರೆ ಕೆಲವನ್ನ ಮಾಡ್ಕೊಳ್ಳೋಣ, ಎಲ್ಲರನ್ನೂ ಕೂಡ ಒಂದೇ ಒಂದು ವೇದಿಕೆಗೆ ಬರಬೇಕು, ಎಲ್ಲರೂ ಕೂಡ ಕೂತ್ಕೊಂಡು ಮಾತನಾಡ್ಕೋಬೇಕು, ಮುಂದೆ ಏನು ಮಾಡಬೇಕು ಅಂತ ನಾವು ಒಂದು ಸ್ಟ್ರಾಟಜಿ ಆದರೂ ಮಾಡಬೇಕಾಗ್ತದೆ. ಸೊ ಅದನ್ನು ಮಾಡ್ತಕ್ಕಂಥದ್ದಕ್ಕೆ ಪ್ರಥಮವಾಗಿ ಅದನ್ನು ನಾನು ಎಲ್ಲರೂ ಕೂಡ ಕರೀತೀನಿ. ಇನ್ನೊಂದು ಸಭೆಯನ್ನು ಕರೆದು ಅದರಲ್ಲಿ ಯಾರು ಪ್ರಮುಖ ಮೇನ್ ಮೇನ್ ಯಾರಿದ್ದಾರೆ ಅವರನ್ನು ಕರೆಸಿ ಕೂತ್ಕೊಂಡು ಒಂದು ಪ್ರಥಮವಾಗಿ ಒಂದು ವಾತಾವರಣ ನಿರ್ಮಾಣ ಮಾಡೋದಕ್ಕೆ ಪ್ರಯತ್ನ ಮಾಡಬೇಕು.